ಕೆಂಪೇಗೌಡ ಮುಂದುವರಿದ ಬಡಾವಣೆ ಬಿಡಿಎ ಇವರು ಏನು ನಮ್ಮ ಚುಂಚನಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋಲೂರು, ಚಿಕ್ಕೇಲೂರು, ಕೇತೋಳಿ ಗ್ರಾಮಗಳನ್ನ ಇದನ್ನ ವಶಪಡಿಸ್ಕೊಬೇಕು ಅಂತ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಸರ್ವೆ ಕಾರ್ಯ ಏನು ಪ್ರಗತಿಯಲ್ಲಿದೆ, ಅದರ ವಿರುದ್ಧ ನಾವು ಇವತ್ತು ದನಿ ಎತ್ತಿ ಹೋರಾಟ ಮಾಡಬೇಕು, ನಮ್ಮ ಜಾಗಗಳನ್ನ ನಾವು ಉಳಿಸ್ಕೊಬೇಕು ಅಂತ ಇವತ್ತು ಕಾರ್ಯಕ್ರಮನ ನೀವು ಮುಂದಿನ ಹೋರಾಟಕ್ಕೆ ಮುನ್ನುಡಿಯಾಗಿ ಇವತ್ತು ಪೂರ್ವಭಾವಿ ಸಭೆ ಸೇರಿದ್ದೀವಿ. ಈ ಪೂರ್ವಭಾವಿ ಸಭೆ ಸೇರಿರುವಂಥ ಎಲ್ಲ ನನ್ನ ನೆಚ್ಚಿನ ರೈತ ಬಾಂಧವರುಗಳಿಗೆ ಅಭಿನಂದನೆಗಳು. ಹಾಗೆ ರೈತ ಮುಖಂಡರುಗಳು ಹಾಗೂ ಇಲ್ಲಿನ ಸೇರಿರುವಂಥ ಎಲ್ಲ ಹಿರಿಯ ಮುಖಂಡರುಗಳು, ಹಿರಿಯ ನಾಗರಿಕರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಮುಖಂಡರುಗಳು, ಈ ಊರಿನ ಗ್ರಾಮದವರು ಆಗಲಿ ನಮ್ಮ ಪಂಚಾಯಿತಿ ಮತ್ತು ಪಕ್ಕದ ಪಂಚಾಯಿತಿಯವರೆಲ್ಲರೂ ಬಂದು ಸಹಕಾರ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಈ ಕಾರ್ಯಕ್ರಮನ ಮುಂದಿನ ಹೆಜ್ಜೆನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಬೇಕಾಗಿ ವಿನಂತಿ. ಅದಕ್ಕೆ ಎಲ್ಲರೂ ತಮ್ಮ ಮಾಹಿತಿಗಳನ್ನ ಹಂಚಿಕೊಂಡು ಇಲ್ಲಿ ನೆರೆದಿರುವಂಥ ಹಿರಿಯರಿಗೆ ಅದಕ್ಕೆ ಬಗ್ಗೆ ಏನು ರೂಪುರೇಷೆನ ಮಾಡಬೇಕು ಅನ್ನೋದನ್ನ ಮೊದಲು ಹಂಚ್ಕೋಬೇಕಾಗಿ ವಿನಂತಿ. ಹಾಗೆ ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ರೈತ ಬಂಧುಗಳಿಗೆ ಕರೆಂಟ್ ಹೋಗಿದೆ ಸರ್, ಸ್ವಾಗತವನ್ನು ಬಯಸ್ತಾ ಹಾಗೂ ಇಲ್ಲಿ ಹಿರಿಯರು ಆಗಮಿಸ್ತಿದ್ದಾರೆ, ಎಲ್ಲ ಹಿರಿಯರು ಇದ್ದೀರಾ ಹಾಗೂ ಮುಖಂಡರಿದ್ದೀರಾ, ವೇದಾವಿಗಳು ತಿಳಿದಿರುವಂಥವ್ರು ಇದ್ದೀರಾ. ಈ ರೈತರನ್ನ ಈ ಬಿಡಿಎಯಿಂದ ಮುಕ್ತಿಗೊಳಿಸಿ ನಾವು ನಮ್ಮ ಜಮೀನುಗಳನ್ನ ಉಳಿಸ್ಕೊಳಕ್ಕೋಸ್ಕರ ಒಂದು ಪಣ ತೊಡಬೇಕಾಗಿದೆ. ಅದಕ್ಕೆ ಮಾರ್ಗದರ್ಶನವಾಗಿ ಹಿರಿಯರು ಇಲ್ಲಿ ಮುಖಂಡರು ಸೇರಿರೋರು ನಮ್ಗೆ ಏನು ಮಾಡಬೇಕು ಅನ್ನೋದ್ರ ಮಾಹಿತಿ ಕೊಡಬೇಕಾಗಿ ವಿನಂತಿ. ಅದನ್ನ ಮುಂದೆ ಬಂದು ಎಲ್ಲ ಹಿರಿಯರು ಅವರವರೇ ಮಾತಾಡಬೇಕಾಗಿದೆ ಇಂಡಿವಿಜುವಲ್ ಆಗಿ. ಹಾಗೆ ಅನಿಸಿಕೆಗಳನ್ನ ನಾವು ಏನು ಮಾಡ್ಬೋದು ಏನು ಅಂತ ತಾವುಗಳು ಎತ್ತಿ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಆ ಥರ ಮಾಡೋಕ್ಕೆ ಸರೋಗುತ್ತೆ.